आधुनिक इंफ्रास्ट्रक्चर का निर्माण भी शामिल है।
ಚಿಕಿತ್ಸೆಯ ಉತ್ತಮ ಸೌಲಭ್ಯಗಳು ಕರ್ನಾಟಕದಲ್ಲಿ ಇದ್ದಿರಲಿಲ್ಲ. ಪಂಕ್ತಿಯಲ್ಲಿ ನಿಂತಿದ್ದ ಕೊನೆಯ ವ್ಯಕ್ತಿಗೆ ಆಧುನಿಕ ಚಿಕಿತ್ಸೆ ಒದಗಿಸುವ ಸಂಕಲ್ಪ ಮಾಡಲಾಗಿತ್ತು. ಇಂದು ಕರ್ನಾಟಕದ 1.5 ಕೋಟಿಗೂ ಹೆಚ್ಚು ನಾಗರಿಕರಿಗೆ ಸಿಗುತ್ತಿದೆ ಆಯುಷ್ಮಾನ್ ಮೂಲಕ ಆರೋಗ್ಯ ವಿಮೆಯ ಪ್ರಯೋಜನ. ಕರ್ನಾಟಕದ ತಾಯಂದಿರು ಮತ್ತು ಸೋದರಿಯರು ಹೊಗೆಯ ನಡುವೆ ಅಡುಗೆ ಮಾಡಬೇಕಾಗುತ್ತಿತ್ತು. ಅಡುಗೆ ಮನೆಯ ಹೊಗೆಯನ್ನು ದೂರೀಕರಿಸುವ ಸಂಕಲ್ಪ ಮಾಡಲಾಗಿತ್ತು. ಇಂದು ಉಜ್ವಲ ತಂದಿದೆ ಕರ್ನಾಟಕದ 37.5 ಲಕ್ಷ ತಾಯಂದಿರು ಮತ್ತು ಸೋದರಿಯರ ಜೀವನದಲ್ಲಿ ಹೊಸ ಬೆಳಕು.
ಸಂಕಲ್ಪ ಯಾತ್ರೆ ಭಾರತ ಸರ್ಕಾರದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಘೋಷಿಸಿರುವಂತೆ ವಿಕಸಿತ ಭಾರತ ಯಾತ್ರೆಯನ್ನು ದೇಶಾದ್ಯಂತ ನಡೆಸಬೇಕು. ಇದರ ಮೂಲಕ ಭಾರತ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಬಗ್ಗೆ ಜನಸಾಮಾನ್ಯರಿಗೆ ಅರಿವನ್ನು ಮೂಡಿಸಬೇಕು. ಇದರ ಮೂಲಕ ಅವರ ಜೀವನ ಮಟ್ಟವನ್ನು ಉನ್ನತೀಕರಿಸಬೇಕು. ಇದರ ಮುಖೇನ ಈಗಾಗಲೇ ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಂಡು 75 ವರ್ಷಗಳನ್ನು ಪೂರ್ತಿ ಮಾಡಿ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡಿದ್ದೇವೆ. ಭವಿಷ್ಯದಲ್ಲಿ ಮುಂದಿನ 25 ವರ್ಷದ ನಂತರ ನಾವು ಶತಮಾನೋತ್ಸವವನ್ನು ಆಚರಿಸುವಾಗ ನಮ್ಮ ದೇಶವನ್ನು ಅಭಿವೃದ್ಧಿ ಹೊಂದಿದ ದೇಶ ಅಥವಾ ವಿಕಸಿತ ಭಾರತವನ್ನಾಗಿ ಮಾಡಬೇಕೆನ್ನುವ ಸದುದ್ದೇಶದೊಂದಿಗೆ ವಿಕಸಿತ ಭಾರತ ಯಾತ್ರೆಯನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈಗಾಗಲೇ ದಕ್ಷಿಣ ಕನ್ನಡದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ವಿವಿಧ ಪಂಚಾಯತ್ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಡೆದುಕೊಂಡು ಈಗ ನಗರದ ಆಯ್ದ ಭಾಗಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದರ ಮೂಲಕ ಜನಪರ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ಸೌಲಭ್ಯವನ್ನು ಕೊಡುವ ಸದುದ್ದೇಶದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಲೀಡ್ ಡಿಸ್ಟ್ರಿಕ್ಟ್ ಚೀಫ್ ಮ್ಯಾನೇಜರ್ ಆಗಿರುವಂಥ ಕವಿತಾ ಶೆಟ್ಟಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರಿಗೆ ಸೇರಿರುವ ಸಮಸ್ತರ ಪರವಾಗಿ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಶಾಖಾ ಪ್ರಬಂಧಕರು ಆಗಿರುವಂಥ ಸಂಜೀವ್ ಕುಮಾರ್ ಸರ್ ಇದ್ದಾರೆ. ತಮ್ಮನ್ನು ಕೂಡ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ Tukaram sir, Central Bureau of Communication, ಇವರನ್ನು ಕೂಡ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಸೋಮೇಶ್ವರ ಫ್ರೆಂಡ್ಸ್ ಕ್ಲಬ್ನ ಉಪಾಧ್ಯಕ್ಷರು ಆಗಿರುವಂಥ ಪ್ರವೀಣ್ ಇದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಇದ್ದೀರಿ, ತಮ್ಮನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸೋಮೇಶ್ವರ ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರು ಇದ್ದೀರಿ, ಅವರನ್ನು ಕೂಡ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಎಲ್ಲ ವಿವಿಧ ಗಣ್ಯರು ಕೂಡ ಇಲ್ಲಿ ಆಗಮಿಸಿದ್ದೀರಿ, ನಿಮಗೆಲ್ಲ ನನ್ನ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ PosaKural ಮಾಧ್ಯಮದ ಪ್ರತಿನಿಧಿಗಳಿದ್ದಾರೆ, ತಮ್ಮನ್ನು ಕೂಡ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ಆಗಮಿಸಿರುವಂಥ ಎಲ್ಲ ಸ್ವಸಹಾಯ ಗುಂಪಿನ ಸದಸ್ಯರು, ಪದಾಧಿಕಾರಿಗಳು, ಸೇರಿರುವ ನಮ್ಮ ಅಂಚೆ ಇಲಾಖೆಯ ಸಿಬ್ಬಂದಿಗಳು, ಉಜ್ವಲ ಗ್ಯಾಸ್ ಏಜೆನ್ಸಿಯ ಸಿಬ್ಬಂದಿಗಳು, ಎಲ್ಲರನ್ನ ಕೂಡ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಂದಕ್ಕೆ ಈ ಕಾರ್ಯಕ್ರಮದ ಭಾಗವಾಗಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಒಂದು ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಲಿಕ್ಕಿದ್ದೇವೆ. ಇದರ ಮುಖೇನ ನಮ್ಮ ನಾಗರಿಕರಾಗಿ ನಾವು ದೇಶದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ತೇವೆ. ಮುಂದಕ್ಕೆ ನಮ್ಮ ಪರಂಪರೆಯನ್ನು ಉಳಿಸ್ಕೊಂಡು ಹೋಗ್ತೇವೆ. ದೇಶಕ್ಕಾಗಿ ಮಿಡಿದಂಥವರು ಅವರನ್ನು ಕೂಡ ಗೌರವಿಸ್ತೇವೆ ಅನ್ನುವ ಸದುದ್ದೇಶದೊಂದಿಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಲಿಕ್ಕಿದ್ದೇವೆ. ದಯವಿಟ್ಟು ವೇದಿಕೆಯಲ್ಲಿರುವಂಥ ಗಣ್ಯರು, ಸಭಿಕರು ಎದ್ದು ನಿಂತು ಈ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಬೇಕು. ಈ ಪ್ರತಿಜ್ಞಾ ವಿಧಿಯನ್ನು ಶ್ರೀಮತಿ ವೈಶಾಲಿ ಎಸ್ ಗಟ್ಟಿಯವರು ನೆರವೇರಿಸಬೇಕಾಗಿ ಕೇಳಿಕೊಳ್ತೇವೆ.
ನಾವು ಪ್ರತಿಜ್ಞೆ ಮಾಡುತ್ತೇವೆ, 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ವಸಾಹತುಶಾಹಿ ಮನಸ್ಥಿತಿಯ ಯಾವುದೇ ಕುರುಹುಗಳನ್ನು ತೆಗೆದುಹಾಕುತ್ತೇವೆ. ನಮ್ಮ ಪರಂಪರೆಯನ್ನು ಆಚರಿಸುತ್ತೇವೆ. ಪಡಿಸಿ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ. ನಾಗರಿಕನ ಕರ್ತವ್ಯಗಳನ್ನು ನಿರ್ವಹಿಸುತ್ತೇವೆ. Thank you.
ಧನ್ಯವಾದಗಳು. ಪ್ರತಿಯೊಬ್ಬನಿಗೂ ಕೂಡ ವಿಮಾ ಸೌಕರ್ಯ ಸಿಗಬೇಕು ಅಂತೇಳಿ ಕನಿಷ್ಠ ದರದಲ್ಲಿ ಗರಿಷ್ಠ ಮಟ್ಟದ ವಿಮಾ ಸೌಕರ್ಯವನ್ನು ಬ್ಯಾಂಕ್ ಮತ್ತು ಅಂಚೆ ಕಚೇರಿಯ ಮೂಲಕ ಭಾರತ ಸರ್ಕಾರ ಕೊಟ್ಟಿದೆ. ಅದರಲ್ಲಿ ಪ್ರಮುಖವಾಗಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ. ಒಬ್ಬ ವ್ಯಕ್ತಿ 18 ವರ್ಷಕ್ಕಿಂತ ಮೇಲ್ಪಟ್ಟವನು, 70 ವರ್ಷದ ಒಳಗಿನವರು ವಾರ್ಷಿಕವಾಗಿ ಕೇವಲ 20 ರೂಪಾಯಿ ಪಾವತಿ ಮಾಡಿದರೆ 2 ಲಕ್ಷ ರೂಪಾಯಿ ಮೊತ್ತದ ವಿಮಾ ಸೌಕರ್ಯವನ್ನು ಕೊಡುವಂಥ ವ್ಯವಸ್ಥೆ ಇದೆ. ಇಂಥ ಸಾಕಷ್ಟು ಸೌಲಭ್ಯ ಇದೆ. ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತೇವೆ. ನಮ್ಮೊಂದಿಗೆ ಇಷ್ಟರವರೆಗೆ ಭಾಗವಹಿಸಿದಂಥ ಶ್ರೀಮತಿ ಕವಿತಾ ಎನ್ ಶೆಟ್ಟಿ ಮೇಡಮ್ ಕಾರ್ಯನಿಮಿತ್ತ ತೆರಳ್ತಿದ್ದಾರೆ, ಇವರಿಗೆ ಧನ್ಯವಾದಗಳು. ನಮ್ಮ ಸಂಜೀವ್ ಕುಮಾರ್ ಸರ್ ಅವರು ಉಡುಗೊರೆಯನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತಿದೆ, PMJJBY ಅಂತೇಳಿ. ವಾರ್ಷಿಕವಾಗಿ 436 ರೂಪಾಯಿ ಪಾವತಿ ಮಾಡಿದರೆ ನಮಗೆ 2 ಲಕ್ಷ ರೂಪಾಯಿ ಮೊತ್ತದ ಜೀವ ವಿಮೆ ಸಿಗುವಂಥದ್ದು. ಸಾವು, ಕೋವಿಡ್ ಆಗಿರ್ಬೋದು ಅಥವಾ ಯಾವುದೇ ಮಾರಣಾಂತಿಕ ಕಾಯಿಲೆಗಳಿಂದ ಮೃತಪಟ್ಟರು ಕೂಡ 2 ಲಕ್ಷ ರೂಪಾಯಿ ಮೊತ್ತದ ಜೀವ ವಿಮೆಯನ್ನು ಪಡೆಯುವಂಥ ಅವಕಾಶ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮೆ ಯೋಜನೆಯಲ್ಲಿ ಸಿಗ್ತದೆ. 18ರಿಂದ 50 ವರ್ಷದ ಒಳಗಿನವರಿಗೆ ಈ ಸೌಲಭ್ಯ ಇರುವಂಥದ್ದು. ಇದರ ಸದುಪಯೋಗವನ್ನು ತಾವುಗಳು ಪಡಿಬೋದು. ನಿಮ್ಮ ಸಮೀಪದ ಬ್ಯಾಂಕ್ ಅಥವಾ ಅಂಚೆ ಕಚೇರಿ ಎಲ್ಲಿ ನಿಮಗೆ ಖಾತೆ, ಉಳಿತಾಯ ಖಾತೆಯನ್ನು ಹೊಂದಿದ್ದೀರಿ, ಅಲ್ಲಿ ಈ ಸೌಲಭ್ಯವನ್ನು ಪಡೆಯುವಂಥ ಅವಕಾಶ ಇರ್ತದೆ. ಇದರ ಸದುಪಯೋಗವನ್ನು ತಾವುಗಳು ಪಡಿಬೋದು. ಇವರ ಫ್ರೆಂಡ್ ಸರ್ಕಲ್ನ ಸದಸ್ಯರಿದ್ದಾರೆ. ಅವರಿಗೆ ಸೇರಿರುವ ಸಮಸ್ತರ ಪರವಾಗಿ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ಶಿಕ್ಷಕರು ಸೇರ್ಕೊಂಡಿದ್ದಾರೆ, ವಿದ್ಯಾರ್ಥಿಗಳು ಸೇರ್ಕೊಂಡಿದ್ದಾರೆ. ತಮ್ಮೆಲ್ಲರನ್ನ ಕೂಡ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಿದ್ದೇವೆ. ಈಗಾಗಲೇ ನಾವು ಈ ಕಾರ್ಯಕ್ರಮದ ಬಗ್ಗೆ ಹೇಳಿದ್ದೇವೆ, ಇನ್ನೊಮ್ಮೆ ರಿಪೀಟ್ ಮಾಡ್ತಾ ಇದ್ದೇನೆ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಂತ ಹೇಳಿದ್ರೆ ಭಾರತ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಬಗ್ಗೆ ಜನಸಾಮಾನ್ಯರಿಗೆ ಅರಿವನ್ನು ಮೂಡಿಸಬೇಕು. ಇದರ ಮೂಲಕ ಈಗಾಗಲೇ ನಾವು ಸ್ವಾತಂತ್ರ್ಯವನ್ನು ಪಡೆದು 75 ವರ್ಷಗಳ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡಿದ್ದೇವೆ. ಭವಿಷ್ಯದಲ್ಲಿ ಒಂದು 25 ವರ್ಷಗಳಲ್ಲಿ ಶತಮಾನೋತ್ಸವ ಆಚರಣೆ ಮಾಡಲಿಕ್ಕಿದ್ದೇವೆ. ಅಂಥ ಸಂದರ್ಭದಲ್ಲಿ ನಾವು ಅನೇಕ ವರ್ಷದಿಂದ ಹೇಳ್ತಾ ಇದ್ದೇವೆ, ನಮ್ಮದು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಅಂತೇಳಿ. ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಮಾಡಬೇಕು ಅನ್ನುವಂಥದ್ದು ಪ್ರಧಾನಮಂತ್ರಿಗಳ ಕನಸು. ಅದಕ್ಕೋಸ್ಕರ ಅದರ ಸಲುವಾಗಿ ಈ ವಿಕಸಿತ ಭಾರತ ಯಾತ್ರೆಯ ಮೂಲಕ ಸರ್ಕಾರದಿಂದ ಲಭ್ಯ ಇರುವಂಥ ಮಾಹಿತಿಯನ್ನ ಪ್ರತಿಯೊಬ್ಬ ಜನರಿಗೂ ಕೂಡ ತಲುಪಿಸಬೇಕು. ಇದರ ಮುಖೇನ ಏನು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ತಮ್ಮ ಜೀವನ ಮಟ್ಟವನ್ನು ಸುಧಾರಿಸ್ಕೊಳ್ಬೇಕು. ನಂತರ ಈ ಕಾರ್ಯಕ್ರಮದಲ್ಲಿ ಒಂದು ಪ್ರತಿಜ್ಞಾ ವಿಧಿಯನ್ನು ಸ್ವೀಕಾರ ಮಾಡ್ಲಿಕ್ಕೆ ಇರ್ತದೆ. ನಾವು ಈಗಾಗಲೇ ಪ್ರತಿಜ್ಞಾ ವಿಧಿಯನ್ನು ಸ್ವೀಕಾರ ಮಾಡಿದ್ದೇವೆ. ನಾಗರಿಕನಾಗಿ ನಮ್ಮ ಕರ್ತವ್ಯಗಳನ್ನು ಪಾಲನೆ ಮಾಡ್ತೇವೆ, ನಮ್ಮ ಶ್ರೀಮಂತ ಪರಂಪರೆಯನ್ನ ಆಚರಿಸ್ಕೊಂಡು ಹೋಗ್ತೇವೆ, ಮತ್ತೆ ದೇಶದ ಸೈನಿಕರಿಗೆ ಗೌರವವನ್ನು ಕೊಡ್ತೇವೆ, ಮತ್ತೆ ನಮ್ಮ ಕರ್ತವ್ಯಗಳೇನಿದೆ ಅದು ನಿರಂತರವಾಗಿ ಮಾಡ್ತಾ ಇರುವಂಥ ಸಂಕಲ್ಪವನ್ನ ಮಾಡಿದ್ದೇವೆ. ಇದು ಕಾರ್ಯಕ್ರಮದ ಒಂದು ಭಾಗ. ಮುಂದುವರೆದು ಲಭ್ಯ ಇರುವಂಥ ಸೌಲಭ್ಯಗಳ ಬಗ್ಗೆ ನಾವು ಮಾಹಿತಿಯನ್ನ ಈ ಕಾರ್ಯಕ್ರಮದಲ್ಲಿ ನೀಡ್ತಿರುವಂಥದ್ದು. ಈಗಾಗಲೇ ಭಾರತ ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿರುವಂಥ ವಿಮಾ ಸೌಕರ್ಯದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಇಲ್ಲಿ ಸ್ಟೂಡೆಂಟ್ಸ್ ಇದ್ದೀರಿ, ಇದರ ಉದ್ದೇಶ ನಿಮಗೆ ಮಾಹಿತಿ ತಿಳಿದಿರಲಿ, ನಿಮ್ಮ ಮನೆಯವರಿಗೂ ಕೂಡ ಈ ಮಾಹಿತಿಯನ್ನು ತಲುಪಿಸಿ ಅಂತೇಳಿ. ಈಗ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅನ್ನುವಂಥದ್ದು ಒಂದು ವಿಮೆ, ಇನ್ಶೂರೆನ್ಸ್. ಇನ್ಶೂರೆನ್ಸ್ ಯಾಕೆ ಮಾಡಬೇಕೆಲ್ಲ ನಮ್ಗೆ ಗೊತ್ತಿರುವಂಥದ್ದೇ. ಈಗ ವಾಹನಕ್ಕೆ ಮಾಡಿಸ್ತೇವೆ, ಏನಾದರೂ ಅಪಘಾತಗಳಾದರೆ, ತೊಂದರೆಗಳಾದರೆ ಆರ್ಥಿಕ ನಷ್ಟವನ್ನು ಭರಿಸಲಿಕ್ಕೆ ವಿಮೆಗಳು ಸಹಕಾರಿಯಾಗಿರುವಂಥದ್ದು. ಅದೇ ರೀತಿ ನಮಗೂ ಕೂಡ ಅಷ್ಟೇ, ನಮಗೆ ಭವಿಷ್ಯದಲ್ಲಿ ಈಗ ಕೆಲಸ ಕಾರ್ಯ ಮಾಡ್ತಾ ಇರ್ತೇವೆ, ನಮಗೇನಾದರೂ ತೊಂದರೆಗಳಾದರೆ ಅಪಘಾತದಿಂದ, ಅಂದರೆ ಅಪಘಾತ ಅಂತ ಹೇಳಿದ್ರೆ ಕೇವಲ ರಸ್ತೆ ಅಪಘಾತ ಮಾತ್ರ ಅಲ್ಲ, ವಿದ್ಯುತ್ ಶಾಕ್ ಆಗಿರ್ಬೋದು, ಸಿಡಿಲು ಬಡಿಯುವಂಥದ್ದಾಗಿರ್ಬೋದು, ದಿನಗೂಲಿ ನೌಕರರು ಇರ್ತಾರೆ, ಕಟ್ಟಡ ಕಾರ್ಮಿಕರು ಇರ್ತಾರೆ, ಇವರು ಕೆಲಸ ಕಾರ್ಯ ಮಾಡುವಾಗ ಏನಾದರೂ ತೊಂದರೆಗಳಾಗಿ ಶಾಶ್ವತ ಅಂಗನ್ಯೂನ್ಯತೆಗಳಾದರೆ, ಕಣ್ಣು, ಕಿವಿ, ಕೈಕಾಲು ಏನಾದರೂ ಶಾಶ್ವತ ಅಂಗನ್ಯೂನ್ಯತೆಗಳಾದರೆ ಅಂಥ ಸಂದರ್ಭದಲ್ಲಿ ವಿಮಾ ರಕ್ಷಣೆ ಸಿಗಬೇಕು ಅಂತೇಳಿ ಈ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು. ಈ PMSBY ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ವಿಮೆ ಯಾಕೆ ಅಂತ ಕೇಳಿದ್ರೆ, ಸಾಮಾನ್ಯ ಜನರು ವಿಮೆ ಹತ್ರ ಮುಖ ಮಾಡುದಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಭರಿಸಬೇಕಾದಂಥ ಪ್ರೀಮಿಯಂ, ಅಲ್ಲಿ ಪ್ರೀಮಿಯಂ ತುಂಬ ಜಾಸ್ತಿ ಇರ್ತದೆ. ಕಡಿಮೆ ದರದಲ್ಲಿ ಗರಿಷ್ಠ ಮಟ್ಟದ ವಿಮಾ ಸೌಕರ್ಯ ಸಿಗಬೇಕು ಅಂತೇಳಿ ಭಾರತ ಸರ್ಕಾರ ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿ ಈ ಸೌಕರ್ಯ ಕೊಟ್ಟಿದೆ. ಯಾರಿಗೆ ಕೇಳಿದ್ರೆ 18ರಿಂದ ಮೇಲ್ಪಟ್ಟವರು, 18 ವರ್ಷಕ್ಕಿಂತ ಮೇಲ್ಪಟ್ಟವರು, 70 ವರ್ಷದ ಒಳಗಿನವರು ಈ ಯೋಜನೆಯ ಸದುಪಯೋಗವನ್ನು ಪಡಿಬಹುದು. ಎಲ್ಲಿ ಕೇಳಿದ್ರೆ ಸಮೀಪದ ಬ್ಯಾಂಕ್ ಅಥವಾ ಅಂಚೆ ಕಚೇರಿ, ನಾವು ಎಲ್ಲಿ ಅಕೌಂಟ್ ಅನ್ನು ಹೊಂದಿದ್ದೇವೆ ಅಲ್ಲಿ ಈ ಸೌಲಭ್ಯವನ್ನು ಪಡಿಬಹುದು.
ನಂತರ ಇದು ವರ್ಷಕ್ಕೆ 20 ರೂಪಾಯಿ ಕಟ್ಟಿದ್ರೆ ಪ್ರತಿ ವರ್ಷ ಅವಧಿ ಜೂನಿಂದ ಮೇ ಅಂತ್ಯದವರೆಗೆ ಇರ್ತದೆ. ಜೂನ್ ಅಂತ್ಯಕ್ಕಾಗುವಾಗ ಅಥವಾ ಮೇ ಅಂತ್ಯಕ್ಕಾಗುವಾಗ ರಿನ್ಯೂವಲ್ ಆಗಲಿಕ್ಕೆ ನಿಮಗೆ ಮೆಸೇಜ್ ಬರ್ತದೆ. ನಿಮ್ಮ ಖಾತೆಯಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಇದ್ರೆ ಆಟೋ ರಿನ್ಯೂವಲ್ ಆಗ್ತಾ ಇರ್ತದೆ. ವರ್ಷಕ್ಕೆ ಕೇವಲ 20 ರೂಪಾಯಿಗೆ 2 ಲಕ್ಷ ರೂಪಾಯಿ ಮೊತ್ತದ ಅಪಘಾತ ವಿಮೆಗಳಿಂದ ಜೀವ ಹಾನಿಯಾದರೆ ಅಂಥ ಸಂದರ್ಭದಲ್ಲಿ ವಿಮಾ ರಕ್ಷಣೆ ಕೊಡುವಂಥದ್ದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಅಂದರೆ ಅದೇ ಉಳಿತಾಯ ಖಾತೆ ಹೊಂದಿರುವವರು, 18 ವರ್ಷಕ್ಕಿಂತ ಮೇಲ್ಪಟ್ಟವರು, 50 ವರ್ಷದ ಒಳಗಿನವರು, 50 ವರ್ಷದ ಒಳಗಿನವರು ಸೇರ್ಕೊಂಡಿದ್ರೆ 55 ವರ್ಷ ತನಕ ಈ ಯೋಜನೆಯಲ್ಲಿ ಮುಂದುವರಿಯುವುದು. ಅಂಥದ್ದು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒತ್ತನ್ನು ಕೊಡಬೇಕು. ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ ಅಡಿಯಲ್ಲಿ ಭಾರತ ಸರ್ಕಾರ ಹೆಣ್ಣು ಮಕ್ಕಳಿಗೆ ಖಾತೆ ತೆರೆಯುವಂತ ಅವಕಾಶವನ್ನು ಕೊಟ್ಟಿದೆ. ಬ್ಯಾಂಕ್ ಮತ್ತು ಶಿಕ್ಷಣ ಸಿಗುವ ಅಂತೇಳಿ ಈ ಸುಕನ್ಯಾ ಸಮೃದ್ಧಿ ಖಾತೆಯನ್ನು ಜಾರಿಗೆ ತಂದಿರುವಂಥದ್ದು. ಇಲ್ಲಿ ಯಾರೆಲ್ಲ ಸೇರ್ಕೊಳ್ಬೋದು ಕೇಳಿದ್ರೆ, ಇವತ್ತು ಹುಟ್ಟಿದ ಹೆಣ್ಣು ಮಗುವಿನಿಂದ ಹಿಡಿದು 10 ವರ್ಷದ ಒಳಗಿನ ಹೆಣ್ಣು ಮಗುವಿಗೆ ಒಂದು ಹೆಣ್ಣು ಮಗು ಒಂದು ಖಾತೆಯನ್ನು ತೆರೆಯುವಂಥದ್ದು. ನಂತರ ಏನು ಅಂತ ಹೇಳಿದ್ರೆ, ವಾರ್ಷಿಕವಾಗಿ ಕನಿಷ್ಠ 250 ರೂಪಾಯಿ, ಗರಿಷ್ಠ 1.5 ಲಕ್ಷದಷ್ಟು ಸೇವಿಂಗ್ಸ್ ಮಾಡ್ಕೊಂಡು ಹೋದ್ರೆ ಆಕರ್ಷಕ ಬಡ್ಡಿ ದರವನ್ನ ಈ ಸುಕನ್ಯಾ ಸಮೃದ್ಧಿ ಖಾತೆ ಕೊಡ್ತಾ ಇದೆ. ಎಷ್ಟು ಕೇಳಿದ್ರೆ, ಪ್ರಸ್ತುತ ಹಣಕಾಸು ವರ್ಷದಲ್ಲಿ 7.6ರಷ್ಟು ಬಡ್ಡಿ ದರವನ್ನ ಸುಕನ್ಯಾ ಸಮೃದ್ಧಿ ಖಾತೆ ಕೊಡ್ತಾ ಇದೆ. ನಿಮ್ಮ ಸಮೀಪದ ಬ್ಯಾಂಕ್ ಅಥವಾ ಅಂಚೆ ಕಚೇರಿ ಅಲ್ಲಿ ಕೂಡ ಈ ಸುಕನ್ಯಾ ಸಮೃದ್ಧಿ ಖಾತೆಯನ್ನು ತಾವುಗಳು ತೆರಿಬಹುದು. ಮಾಡ್ತಾ ಇರ್ತೇವೆ ಅಂದ್ರೆ ದಿನಗೂಲಿ ನೌಕರರು ಇರ್ತಾರೆ. ಅದೇ ಸಂದರ್ಭದಲ್ಲಿ ಮಾಸಿಕವಾಗಿ ನಿಶ್ಚಿತವಾಗಿ ಯಾವುದೇ ಆದಾಯಗಳು ಬರ್ತಾ ಇರುವುದಿಲ್ಲ. ಈಗ ಸರ್ಕಾರಿ ಉದ್ಯೋಗಸ್ಥರ ಯಾವುದೋ ಕಂಪನಿಯಲ್ಲಿ ಇದ್ರೆ ಅವರಿಗೆ ಮಾಸಿಕವಾಗಿ ಇನ್ಕಮ್ ಬರ್ತಾ ಇರ್ತದೆ. ಅಂತ ಸಂದರ್ಭದಲ್ಲಿ ನಾವು ಕೂಡ ಪಿಂಚಣಿ ಬರುವ ಹಾಗೆ ಮಾಡ್ಬೋದು. ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವವರು ಬ್ಯಾಂಕ್ ಅಥವಾ ಅಂಚೆ ಕಚೇರಿ ಎಲ್ಲಿ ನಿಮ್ಮ ಅಕೌಂಟ್ ಇದೆ ಅಲ್ಲಿ ಈ ಖಾತೆಯನ್ನು ತೆರಿಬಹುದು. ಯಾರೆಲ್ಲ ತೆರಿಬಹುದು? 18ರಿಂದ 40 ವರ್ಷದ ಒಳಗಿನವರು, ಭಾರತೀಯ ಪ್ರಜೆ, ಅವರು ಆದಾಯ ತೆರಿಗೆ ಪಾವತಿದಾರ ಆಗಿರಬಾರ್ದು. ಉಳಿದವರೆಲ್ಲರೂ ಕೂಡ ಈ ಅಟಲ್ ಪಿಂಚಣಿ ಖಾತೆಯನ್ನು ತೆರಿಬಹುದು. ಸಾವಿರ ಅಷ್ಟನ್ನ ಪಡಿಬಹುದು. ಪಡಿಬೇಕಾದ್ರೆ ನೀವು ಏನು ಅಂತ ಹೇಳಿದ್ರೆ, ಮಾಸಿಕವಾಗಿ ಪ್ರತಿ ತಿಂಗಳು ಪ್ರೀಮಿಯಂ ಅನ್ನ ಪಾವತಿ ಮಾಡ್ಲಿಕ್ಕೆ ಇರ್ತದೆ. ಇನ್ಶೂರೆನ್ಸಿಗೆ ಆದ್ರೆ ವರ್ಷಕ್ಕೊಮ್ಮೆ ಪ್ರೀಮಿಯಂ ಕಟ್ಟಲಿಕ್ಕೆ, ಈ ಪಿಂಚಣಿಗೆ ಆದ್ರೆ ಪ್ರತಿ ತಿಂಗಳು ಕೂಡ ಪಾವತಿ ಮಾಡ್ಲಿಕ್ಕೆ ಇರ್ತದೆ. ಪ್ರತಿ ತಿಂಗಳು 42 ರೂಪಾಯಿಗೆ ನಾನು ಅಟಲ್ ಪಿಂಚಣಿಗೆ ಜಮಾ ಮಾಡಿದ್ರೆ ಆಯ್ತು. 5,000 ಬೇಕು ಅಂತಿದ್ರೆ 260 ರೂಪಾಯಿಗೆ ಪಾವತಿ ಮಾಡಿದ್ರೆ ಆಯ್ತು. ನಿಮ್ಮ ವಯಸ್ಸು, ನಿಮಗೆ ಎಷ್ಟು ಪಿಂಚಣಿ ಬೇಕು ಅಂತ ಹೇಳಿದ್ರೆ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯ ಸಿಬ್ಬಂದಿ ನಿಮಗೆ ನಿಮ್ಮ ಪ್ರೀಮಿಯಂನ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಹಾಗಾಗಿ ಇದರ ಬಗ್ಗೆ ಕೂಡ ಅರಿವಿರಲಿ. ಈ ಯೋಜನೆಯ ಲಾಭವನ್ನು ತಾವುಗಳು ಪಡ್ಕೊಳ್ಬಹುದು. ಇದು ಇಷ್ಟು ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ಬರುವಂಥದ್ದು. ಭಾರತ ಸರ್ಕಾರ ಇನ್ನೊಂದು ಹೂಡಿಕೆ ದೃಷ್ಟಿಯಲ್ಲಿ ನಮಗೆ ಗ್ಯಾರಂಟಿ ರಿಟರ್ನ್ ಬೇಕು, ಯಾವುದೇ ತೊಂದರೆಗಳು ಬೇಡ ಅಂತಿದ್ರೆ ಸಾವರಿನ್ ಗೋಲ್ಡ್ ಬಾಂಡ್ ಮೂಲಕ ನಾವು ಹೂಡಿಕೆಯನ್ನ ಮಾಡಬಹುದು. ಸಾವರಿನ್ ಗೋಲ್ಡ್ ಬಾಂಡ್ ಅಂತ ಏನಂತ ಕೇಳಿದ್ರೆ, ಚಿನ್ನ ಅಂತ ಹೇಳಿದ್ರೆ ಎಲ್ರಿಗೂ ಇಷ್ಟ ಇರ್ತದೆ. ಆದ್ರೆ ಏನು ಅಂತ ಹೇಳಿದ್ರೆ ಅದನ್ನು ಜೋಪಾನ ಮಾಡೋದು ಇನ್ನೂ ಕಷ್ಟ. ನಾವು ಲಾಕರಲ್ಲಿ ಇಟ್ಟರೆ ಬ್ಯಾಂಕಲ್ಲಿ ಫೀಸ್ ಕಟ್ಟಬೇಕಾಗ್ತದೆ. ನಾನು ಹೂಡಿಕೆಯ ದೃಷ್ಟಿಯಿಂದ ಎಲ್ಲಿಯಾದ್ರೂ ಚಿನ್ನವನ್ನ ಖರೀದಿ ಮಾಡುದಿದ್ರೆ, ಆಭರಣಕ್ಕಲ್ಲ ಆರ್ನಮೆಂಟ್ಸ್ಗೆಲ್ಲ, ಹೂಡಿಕೆಯ ದೃಷ್ಟಿಯಿಂದ ಚಿನ್ನ ಖರೀದಿ ಮಾಡುದಿದ್ರೆ ಚಿನ್ನವನ್ನ ಬಾಂಡ್ ರೀತಿಯಲ್ಲಿ ಖರೀದಿ ಮಾಡುವಂತ ಸೌಕರ್ಯವನ್ನ ಸರ್ಕಾರ ಕೊಟ್ಟಿದೆ.
ಇದರಲ್ಲಿ ಏನು ವಿಶೇಷತೆ ಕೇಳಿದರೆ, ಒಬ್ಬ ವ್ಯಕ್ತಿಗೆ ಕನಿಷ್ಠ 1 ಗ್ರಾಮ್, ಗರಿಷ್ಠ 4 kg ಅಥವಾ ಸಂಘ ಸಂಸ್ಥೆಗಳಿಗಾದರೆ ಗರಿಷ್ಠ 10 kg ತನಕ ಚಿನ್ನವನ್ನು ಬಾಂಡ್ ರೀತಿಯಲ್ಲಿ ಖರೀದಿ ಮಾಡ್ಬೋದು. ಈ ಬಾಂಡಿಗೆ ಒಂದು ಬೆಲೆಯನ್ನು ನಿರ್ಧಾರ ಮಾಡಿರ್ತಾರೆ. ಅದಕ್ಕೆ ಎಷ್ಟು ಮೊತ್ತದ ಚಿನ್ನ ಖರೀದಿ ಮಾಡಿದ್ದೀರಿ, ಅದಕ್ಕೆ ವಾರ್ಷಿಕವಾಗಿ 2.5% ಬಡ್ಡಿಯನ್ನು ಕೊಡುವಂಥ ವ್ಯವಸ್ಥೆ ಈ ಸಾವರಿನ್ ಗೋಲ್ಡ್ ಬಾಂಡಲ್ಲಿ ಇರ್ತದೆ. ತುರ್ತು ಸಂದರ್ಭ ಬಂದರೆ, ಏನಾದರೂ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ಈ ಬಾಂಡನ್ನು ಅಡಮಾನಾಗಿಟ್ಟು ಸಾಲವನ್ನು ಕೂಡ ಪಡಿಬೋದು. ಮತ್ತೊಂದು ಲಾಭ ಕೇಳಿದರೆ, 8 ವರ್ಷ ಆದಮೇಲೆ ಅವತ್ತಿನ ಮಾರುಕಟ್ಟೆ ಮೌಲ್ಯಕ್ಕೆ ಆ ಗೋಲ್ಡ್ ಬಾಂಡನ್ನು ಮಾರಾಟ ಮಾಡಲಿಕ್ಕೆ ಅವಕಾಶ ಇದೆ. ಇದು ಸಾವರಿನ್ ಗೋಲ್ಡ್ ಬಾಂಡ್ ಸರ್ಕಾರ ಕೊಟ್ಟಿರುವ ಸೌಲಭ್ಯ. ಇದು ಬ್ಯಾಂಕ್ ಮತ್ತು ಅಂಚೆ ಕಚೇರಿಯಲ್ಲಿ ಲಭ್ಯ ಇರ್ತದೆ. ವರ್ಷದ ಎಲ್ಲ ದಿನ ಅಲ್ಲ, ಅನೌನ್ಸ್ ಮಾಡ್ತಾರೆ, ಈ ವಾರದಲ್ಲಿ ಸಾವರಿನ್ ಗೋಲ್ಡ್ ಬಾಂಡ್ ಲಭ್ಯ ಇರ್ತದೆ ಅಂತ. ವರ್ಷದಲ್ಲಿ ಒಂದು 4-5 ಬಾರಿ ಅನೌನ್ಸ್ ಮಾಡ್ತಾರೆ. ಕಳೆದ ವಾರ ಲಭ್ಯ ಇತ್ತು. ಮುಂದಕ್ಕೆ ಬರುವಾಗ ಇದರ ಸದುಪಯೋಗನ ಕೂಡ ತಾವುಗಳು ಪಡ್ಕೊಳ್ಬೋದು. ಇನ್ನು ಮುಂದಕ್ಕೆ ಹೇಳೋದಾದ್ರೆ, ನಮ್ಮಲ್ಲಿ ನಾನು ಆಗಲೇ ಹೇಳಿದೆ, ನಾವು ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕು ಅಂತಿದ್ರೆ ಅಥವಾ ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಮಾಡಬೇಕು ಅಂತಿದ್ರೆ ಸಾಕಷ್ಟು ಸವಾಲುಗಳು ನಮ್ಮ ಮುಂದೆ ಇರುವಂಥದ್ದು. ಅದು ಬಡತನ ಆಗಿರ್ಬೋದು, ಅಪೌಷ್ಟಿಕತೆ ಆಗಿರ್ಬೋದು, ಅಥವಾ ನಿರುದ್ಯೋಗ ಆಗಿರ್ಬೋದು. ಇದನ್ನೆಲ್ಲ ಸರಿ ಮಾಡಲಿಕ್ಕೆ ಅಂತೇಳಿ ಸಾಕಷ್ಟು ಜನಪರ ಯೋಜನೆಗಳನ್ನು ಸರ್ಕಾರ ತಂದಿರುವಂಥದ್ದು. ಒಂದೇದು ಇಂಥದ್ದು ಸಾಮಾಜಿಕ ಭದ್ರತೆ ಯೋಜನೆ ಕೊಡುವಂಥದ್ದಾದರೆ, ಮತ್ತೊಂದು ನಮಗೆ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಸ್ಕಿಲ್ ಇಂಡಿಯಾ ಮೂಲಕ ಕೌಶಲ್ಯವನ್ನು ಕೊಡುವಂಥ ಕೇಂದ್ರಗಳ ಸ್ಥಾಪನೆ ಮಾಡುವ ಮೂಲಕ ಭಾರತ ಸರ್ಕಾರ ಅನೇಕ ಕೆಲಸ ಕಾರ್ಯ ಮಾಡ್ತಾ ಇದೆ. ಅದು ಕೂಡ ಮುಖ್ಯವಾಗಿ ನಮ್ಮ ಬ್ಯಾಂಕುಗಳ ಜೊತೆಗೂಡಿ ಮಾಡುವಂಥದ್ದು. RSETI ಮತ್ತು ರೂಟ್ ಸೆಟ್ಗಳಂತಿದೆ ದೇಶವ್ಯಾಪಿಯಲ್ಲಿ. ಇದಕ್ಕೆ ಮಾಡಲಾಗಿರುವಂಥದ್ದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆಯಲ್ಲಿರುವಂಥ ರೂಟ್ ಸೆಟ್ ಸಂಸ್ಥೆ. ಇಲ್ಲಿ ಸಾಕಷ್ಟು ತರಬೇತಿಗಳನ್ನು ಊಟ ವಸತಿ ಸಹಿತವಾಗಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಇದು ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಬ್ಯಾಂಕ್ ಸ್ಪಾನ್ಸರ್ ಆಗಿರ್ತದೆ. ದಕ್ಷಿಣ ಕನ್ನಡ ಉಜಿರೆಯಲ್ಲಿರುವಂಥದ್ದು ಕೆನರಾ ಬ್ಯಾಂಕ್ ಸ್ಪಾನ್ಸರ್ ಮಾಡ್ತಾ ಇದೆ. ಇಲ್ಲಿ ಯಾವುದೆಲ್ಲ ತರಬೇತಿಗಳಿರ್ತದೆ ಕೇಳಿದರೆ, ಕಂಪ್ಯೂಟರೈಸ್ಡ್ ಅಕೌಂಟಿಂಗ್ ಆಗಿರ್ಬೋದು, CC camera ಅಳವಡಿಕೆ ಆಗಿರ್ಬೋದು, ಮೊಬೈಲ್ ಫೋನ್ ರಿಪೇರಿ ಆಗಿರ್ಬೋದು, ಆಹಾರ ಪದಾರ್ಥ ತಯಾರಿಕೆ ಆಗಿರ್ಬೋದು, ಹೈನುಗಾರಿಕೆ, ಜೇನು ಕೃಷಿ ಆಗಿರ್ಬೋದು, ಇಂಥ ಸಾಕಷ್ಟು ತರಬೇತಿಗಳನ್ನು ಉಚಿತವಾಗಿ ಕೊಡ್ತದೆ. ಮಹಿಳೆಯರಿಗೆ ಪ್ರತ್ಯೇಕ ಬ್ಯಾಚ್, ಪುರುಷರಿಗೆ ಪ್ರತ್ಯೇಕ ಬ್ಯಾಚ್. ಅದರಲ್ಲಿ ಕೂಡ ಅಷ್ಟೇ ನಿಮಗೆ 6 ತಿಂಗಳ ಒಂದು ಸರ್ಟಿಫಿಕೇಟನ್ನು ಕೊಡ್ತಾರೆ. ಅದನ್ನು ಬಳಕೆ ಮಾಡಿಕೊಂಡು 6 ತಿಂಗಳ ಒಳಗಾಗಿ ನಿಮಗೆ ನಿಮ್ಮ ಉದ್ದಿಮೆಯನ್ನು ಪ್ರಾರಂಭ ಮಾಡಲಿಕ್ಕೆ ಎಲ್ಲಿಯಾದರೂ ಸಾಲ ಸೌಕರ್ಯದ ಅಗತ್ಯತೆ ಇದ್ದರೆ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಸಾಲವನ್ನು ಪಡೀಲಿಕ್ಕೆ ಕೂಡ ನೆರವಾಗ್ತಾರೆ. ಇದು ರೂಟ್ಸೆಟ್ ಸಂಸ್ಥೆಯ ವಿಶೇಷತೆ. ಯಾವುದೇ ಉಚಿತವಾಗಿ ಈ ಸೌಲಭ್ಯವನ್ನು ತಾವುಗಳು ಪಡ್ಕೊಳ್ಬೋದು. ಇದು ವಿಶೇಷವಾಗಿ ಯಾರಿಗೆ ಅಂತ ಹೇಳಿದ್ರೆ ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ನಿರುದ್ಯೋಗಿ ಯುವಕ ಯುವತಿಯರಿಗೆ ಇರುವಂಥದ್ದು. ಹಾಗಾಗಿ ಇದರ ಸದುಪಯೋಗನ ಯಾರಾದರೂ ನಿಮಗೆ ತಿಳಿದವರಿದ್ದಾರೆ, PUC ಡಿಗ್ರಿಯಲ್ಲಾಗಿ ಯಾವುದೇ ಸ್ವಂತ ಉದ್ದಿಮೆ ಮಾಡಬೇಕು ಅಂತ ಅಪೇಕ್ಷಿತರಾಗಿದ್ದಾರೆ ಅಂತಿದ್ರೆ ಅವರಿಗೆ ಮಾಹಿತಿಯನ್ನು ಕೊಟ್ಟು ಇದರ ಸದುಪಯೋಗವನ್ನು ಪಡೀಲಿಕ್ಕೆ ತಿಳಿಸ್ಬೋದು. ನಂತರ ಈ ತರಬೇತಿಯನ್ನು ಪಡೆದ ಮೇಲೆ ಸಾಕಷ್ಟು ಸ್ವಂತ ಉದ್ದಿಮೆಗೆ ಸಾಲ ಸೌಲಭ್ಯಗಳು ಭಾರತ ಸರ್ಕಾರ ಕೊಟ್ಟಿದೆ. ಅದರ ಬಗ್ಗೆ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಮಾಹಿತಿಯನ್ನು ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಮುಖ್ಯವಾಗಿರುವಂಥದ್ದು ಮುದ್ರಾ ಯೋಜನೆ ಅಂತೇಳಿ, ಸೇವಾ ವಲಯ ಮತ್ತು ಉತ್ಪಾದಕ ವಲಯದಲ್ಲಿ ಸೇವೆಗಳನ್ನು ಕೊಡುವಂಥದ್ದು ಅಥವಾ ಉತ್ಪಾದನೆಯನ್ನು ಮಾಡುವಂತಹ ಒಂದು ಘಟಕವನ್ನು ಸ್ಥಾಪನೆ ಮಾಡುದಿದ್ರೆ ಮುದ್ರಾ ಯೋಜನೆ ಮೂಲಕ ಸಾಲ ಸೌಲಭ್ಯವನ್ನು ಕೊಡ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ಮೂರು ವಿಧದ ಸಾಲ ಇದೆ, ಶಿಶು, ಕಿಶೋರ್, ತರುಣ್ ಅಂತೇಳಿ. ಶಿಶು ಅಂತ ಹೇಳಿದ್ರೆ ಸಣ್ಣ ಮಟ್ಟಿನಲ್ಲಿ ನನ್ನ ಯೋಜನಾ ವೆಚ್ಚ 50,000ದ ಒಳಗೆ ನಾನು ಉದ್ದಿಮೆಯನ್ನು ಪ್ರಾರಂಭ ಮಾಡೋದಿದ್ರೆ ಶಿಶು ಸಾಲದ ಮೂಲಕ ಸಾಲ ಸೌಕರ್ಯವನ್ನು ಪಡಿಬೋದು. ಮತ್ತೊಂದಿರುವಂಥದ್ದು ಕಿಶೋರ್ ಅಂತೇಳಿ, 50ರಿಂದ 5 ಲಕ್ಷದ ಒಳಗಿನ ಸಾಲವನ್ನು ಕಿಶೋರ್ ಸಾಲ ಅಂತ ಕರೀತಾರೆ. ಇದನ್ನ ಬಳಕೆ ಮಾಡಿಕೊಂಡು ನಾವೇನು ಅಂತ ಹೇಳಿದ್ರೆ 50ರಿಂದ 5 ಲಕ್ಷದ ಒಳಗಿನ ಸಾಲವನ್ನು ಪಡಿಬೋದು. ಮತ್ತೊಂದಿರುವಂಥದ್ದು ತರುಣ್ ಸಾಲ ಅಂತೇಳಿ, 5ರಿಂದ 10 ಲಕ್ಷದ ಒಳಗಿನ ಸಾಲವನ್ನು ತರುಣ್ ಸಾಲ ಅಂತ ಕರೀತಾರೆ. ಈ ಯೋಜನಾ ವೆಚ್ಚದಲ್ಲಿ ನಿಮ್ಮೊಂದಿಗೆ ನೀವೇನಾದರೂ ಉದ್ದಿಮೆಯನ್ನು ಪ್ರಾರಂಭ ಮಾಡೋದಿದ್ರೆ ಮುದ್ರಾ ಯೋಜನೆಯಲ್ಲಿ ಸಾಲ ಸೌಕರ್ಯವನ್ನು ಪಡಿಬೋದು. ಇದರ ವಿಶೇಷತೆ ಏನು ಕೇಳಿದ್ರೆ, ಇದರಲ್ಲಿ ಯಾವುದೇ ಬ್ಯಾಂಕ್ಗಳಿಗೆ ಮೇಲಾಧಾರವನ್ನು ಕೊಡಬೇಕಾದ ಅವಶ್ಯಕತೆ ಇರುವುದಿಲ್ಲ. ಇಲ್ಲಾಂದ್ರೆ ಪ್ರತಿ ಬ್ಯಾಂಕಿನಲ್ಲಿ ಯಾವುದಕ್ಕಾದ್ರೂ ಸಾಲಕ್ಕೆ ಹೋದ್ರೂ ಕೂಡ ಭದ್ರತೆಗೆ ಏನಿದೆ ಅಂತ ಕೇಳ್ತಾರೆ. ಇದು ಯಾವುದೇ ಇಲ್ಲದೆ ಸರ್ಕಾರ ನಿಮ್ಮ ಪರವಾಗಿ ಭದ್ರತೆಗೆ ನಿಲ್ಲುವಂಥದ್ದು. ಅದಕ್ಕೆ ಸಣ್ಣ ಒಂದು ಚಾರ್ಜನ್ನು ಕಟ್ಟಿದ್ರೆ ಆಯಿತು. ಹಾಗಾಗಿ ಸುಲಭವಾಗಿ ಮುದ್ರಾ ಯೋಜನೆಯಲ್ಲಿ ಸಾಲ ಸೌಕರ್ಯವನ್ನು ತಾವುಗಳು ಪಡಿಬೋದು. ನಿಮ್ಮಲ್ಲಿ ಕೌಶಲ್ಯ ಇದೆ, ಬಂಡವಾಳಕ್ಕೆ ಹಣದ ಕೊರತೆ ಇದೆ, ಬ್ಯಾಂಕ್ ಸಾಲ ಬೇಕು ಅಂತಿದ್ರೆ ಇದು ಮುದ್ರಾ ಯೋಜನೆ ಕೂಡ ನಿಮ್ಮದೊಂದು ಆಯ್ಕೆ ಆಗಿರ್ತದೆ. ನಂತರ ನನಗೆ ಸಾಲ ಸೌಕರ್ಯ ಬೇಕು, ಸಹಾಯಧನ ಕೂಡ ಭಾರತ ಸರ್ಕಾರದಿಂದ ಬೇಕು ಅಂತಿದ್ರೆ PMEGP ಅಂತ ಯೋಜನೆ ಇದೆ, Prime Minister's Employment Generation Programme ಅಂತೇಳಿ, ಪ್ರಧಾನಮಂತ್ರಿಗಳ ಸೃಜನ ಯೋಜನೆ ಅಂತ ಕರೀತಾರೆ. ಇದರ ಮೂಲಕ ಕೂಡ ನೀವು ಸ್ವಂತ ಉದ್ದಿಮೆಯನ್ನು ಪ್ರಾರಂಭ ಮಾಡ್ಬೋದು. ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆ ಮಾಡುವಂಥದ್ದು. ಇದರ ವಿಶೇಷತೆ ಏನು ಕೇಳಿದರೆ, ಇದರಲ್ಲಿ ಸಬ್ಸಿಡಿಯನ್ನು ಕೂಡ ಪಡಿಬೋದು. ಇದರಲ್ಲಿ ಎರಡು ವಿಭಾಗಗಳಿರ್ತದೆ. ಮುಖ್ಯವಾಗಿ ಎಲ್ಲ ಮಹಿಳೆಯರು, SC, ST, OBC, ex service man ಆಗಿರ್ಬೋದು, ವಿಶೇಷ ಚೇತನರಾಗಿರ್ಬೋದು, ಇವರೆಲ್ಲರೂ ಕೂಡ ವಿಶೇಷ ವರ್ಗದಲ್ಲಿ ಬರ್ತಾರೆ. ಇವರು ಸ್ಥಾಪನೆ ಮಾಡುವಂಥ ಉದ್ದಿಮೆ ಗ್ರಾಮಾಂತರ ಪ್ರದೇಶದಲ್ಲಿದ್ದರೆ 35% ಸಬ್ಸಿಡಿಯನ್ನು ಪಡೆಯುವಂಥ ಅವಕಾಶ. ಇನ್ನು ಇವರು ಪ್ರಾರಂಭ ಮಾಡುವಂಥ ಉದ್ದಿಮೆ ನಗರ ಪ್ರದೇಶದಲ್ಲಿದ್ದರೆ 25% ಸಬ್ಸಿಡಿ ಪಡೆಯುವಂಥ ಅವಕಾಶವನ್ನು PMEGP ಯೋಜನೆ ಕೊಡ್ತಾ ಇದೆ. ಹಾಗಾಗಿ ಇದರ ಸದುಪಯೋಗವನ್ನು ತಾವುಗಳು ಪಡೀಲಿಕ್ಕೆ ಅರ್ಹರಾಗಿರ್ತೀರಿ. ಇನ್ನು ಸಾಮಾನ್ಯ ವರ್ಗದವರು, ಜನರಲ್ ಕೆಟಗರಿಯವರು PMEGPಯಲ್ಲಿ ಲೋನ್ ಮಾಡಿದರೆ, ಗ್ರಾಮಾಂತರ ಪ್ರದೇಶದಲ್ಲಿ ನೀವು ಉದ್ದಿಮೆ ಪ್ರಾರಂಭ ಮಾಡಿದರೆ 25% ಸಬ್ಸಿಡಿಯನ್ನು ಪಡಿಬೋದು. ನಗರ ಪ್ರದೇಶದಲ್ಲಿ ಆದರೆ 15% ಸಬ್ಸಿಡಿ ಪಡೆಯುವಂಥ ಅವಕಾಶ PMEGP ಕೊಡ್ತಾ ಇದೆ. ಇದರ ಸದುಪಯೋಗನ ತಾವುಗಳು ಪಡೆಯಬಹುದು. ಇನ್ನು ವಿಶೇಷವಾಗಿ ನಗರ ಪ್ರದೇಶದಲ್ಲಿ ಬೀದಿ ಬದಿ ವ್ಯಾಪಾರ ಮಾಡುವಂಥವರು ತಮ್ಮ ಜೀವನೋಪಾಯಕ್ಕಾಗಿ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರ್ತಾರೆ ಅವರ ಕುಟುಂಬ ನಿರ್ವಹಣಾ ಸಲುವಾಗಿ. ಕೋವಿಡ್ ನಂತರ ಅವರಿಗೆ ಉದ್ದಿಮೆಯನ್ನು ಮರುಸ್ಥಾಪನೆ ಮಾಡಿದ್ದು ತುಂಬ ಕಷ್ಟ ಆಗಿತ್ತು. ಅಂಥ ಸಂದರ್ಭದಲ್ಲಿ ಭಾರತ ಸರ್ಕಾರ PM Svanidhi ಎಂಬ ಯೋಜನೆಯನ್ನು ಬೀದಿ ಬದಿ ವ್ಯಾಪಾರಸ್ಥರಿಗೆ ಜಾರಿಗೆ ತರ್ತದೆ. ಇದರದ್ದು ಸಣ್ಣ ಸಾಲ ಕೊಡುವಂಥ ವ್ಯವಸ್ಥೆ, ಅವರ ಉದ್ದಿಮೆಯನ್ನು ಮರುಪ್ರಾರಂಭ ಮಾಡಲಿಕ್ಕೆ. ಪ್ರಾರಂಭಿಕ ಹಂತದಲ್ಲಿ 10,000 ಸಾಲವನ್ನು ಕೊಡ್ತಾರೆ. ಅದನ್ನು ಸರಿಯಾಗಿ ಮರುಪಾವತಿ ಮಾಡಿದರೆ 20,000, 20,000ವನ್ನು ಸರಿಯಾಗಿ ಮರುಪಾವತಿ ಮಾಡಿದರೆ 50,000, 50,000ವನ್ನು ಮರುಪಾವತಿ ಮಾಡಿದ ಮೇಲೆ ಅವರು ಸುಲಭದಲ್ಲಿ ಮುದ್ರಾ ಯೋಜನೆಯಲ್ಲಿ ಬೇರೆ ಏನಾದರೂ ಸ್ವಂತ ಉದ್ದಿಮೆ, ಸೇವಾ ವಲಯ, ಉತ್ಪಾದಕ ವಲಯದ ಮಾಡಿದ್ರೆ ಸುಲಭವಾಗಿ ಸಾಲ ಪಡುವಂಥ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಇದರ ಬಡ್ಡಿ ದರ ಹೇಳುವುದಾದರೆ 7% ಬಡ್ಡಿ ವಿನಾಯಿತಿಯನ್ನು ಕೇಂದ್ರ ಸರ್ಕಾರ ಸ್ವಾನಿಧಿ ಯೋಜನೆ ಮೂಲಕ ಕೊಡ್ತಾ ಇದೆ. ಮತ್ತು ನಾವು ಡಿಜಿಟಲ್ ಇಂಡಿಯಾ ಅಂತ ಕೇಳಿದ್ದೇವೆ.
ಎಲ್ಲ ಡಿಜಿಟಲ್ ಸೌಕರ್ಯಗಳು ನಮಗೆ ಸಿಗ್ತಾ ಇದೆ. ಅದರಲ್ಲಿ ಕೂಡ ಅಷ್ಟೇ, ಬೀದಿ ಬದಿ ವ್ಯಾಪಾರಸ್ಥರು ಕೂಡ ತಮ್ಮ ವ್ಯಾಪಾರ ಸ್ಥಳದಲ್ಲಿ QR code ಮೂಲಕ ಪಾವತಿಯನ್ನು ಮಾಡಿದರೆ, ಡಿಜಿಟಲ್ ಆಗಿ ಪಾವತಿ ಮಾಡಿದರೆ ಅವರಿಗೆ 25 ರೂಪಾಯಿಗಿಂತ ಮೇಲ್ಪಟ್ಟ ಪಾವತಿಗಳು ದಿನಕ್ಕೆ 100 ರೂಪಾಯಿ, 100 ಟ್ರಾನ್ಸಾಕ್ಷನ್ ಆದರೆ 100 ರೂಪಾಯಿ ಕ್ಯಾಶ್ ಬ್ಯಾಕ್ ಪಡೆಯುವಂಥ ಅವಕಾಶ, ಒಂದು ವರ್ಷದಲ್ಲಿ 1200 ರೂಪಾಯಿ ಕ್ಯಾಶ್ ಬ್ಯಾಕ್ ಪಡೆಯುವಂಥ ಅವಕಾಶವನ್ನು PM Svanidhi ಯೋಜನೆ ಕೊಡ್ತಾ ಇದೆ. ಹಾಗಾಗಿ ಇದರ ಸದುಪಯೋಗವನ್ನು ಕೂಡ ತಾವುಗಳು ಪಡಿಬೋದು. ನಂತರ ಇದಲ್ಲದೆ ಹೊಸತಾಗಿ ಒಂದು ಸ್ಕೀಮ್ ಲಾಂಚ್ ಆಗಿರುವಂಥದ್ದು PM Vishwakarma ಅಂತೇಳಿ. 18 ಪ್ರಕಾರದ ಕೆಲಸ ಮಾಡುವಂಥವ್ರು, ವಿಶೇಷವಾಗಿ ಹೇಳೋದಾದರೆ ಮೇಸ್ತ್ರಿಗಳಾಗಿರ್ಬೋದು, ಬಡಗಿಗಳಾಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು, ಮೂರ್ತಿ ಕೆತ್ತನೆ ಕೆಲಸ ಮಾಡುವಂಥವರಾಗಿರ್ಬೋದು, ಅಥವಾ ದೋಣಿ ತಯಾರಿಕೆ ಕೆಲಸ ಮಾಡುವಂಥವ್ರು, ಮೀನಿನ ಬಲೆ ತಯಾರಿಕೆ ಮಾಡುವಂಥ ಕೆಲಸದವರು, ಇವರೆಲ್ಲರೂ ಕೂಡ ಈ PM Vishwakarma ಯೋಜನೆ ಅಡಿಯಲ್ಲಿ ಸೌಲಭ್ಯವನ್ನು ಪಡಿಬೋದು. ಏನು ಸೌಲಭ್ಯ ಕೇಳಿದರೆ, ತರಬೇತಿ ಇರ್ತದೆ. ತರಬೇತಿ ದಿನದಲ್ಲಿ ದಿನಕ್ಕೆ 500 ರೂಪಾಯಿ ಹಾಗೆ ನಮಗೆ ಭತ್ಯೆ ಸಿಗುವಂಥದ್ದು. ನಂತರ ತರಬೇತಿಯ ನಂತರ 15,000 ಟೂಲ್ ಕಿಟ್ ಖರೀದಿ ಮಾಡಲಿಕ್ಕೆ ಹಣ ಸಿಗ್ತದೆ. ಅದಾದ ಮೇಲೆ ಪ್ರಾರಂಭಿಕ ಹಂತದಲ್ಲಿ 1 ಲಕ್ಷ ಸಾಲ 5% ಬಡ್ಡಿ ದರದಲ್ಲಿ 18 ತಿಂಗಳ ಮರುಪಾವತಿ ನಮಗೆ ಅವಧಿ ಸಿಗ್ತದೆ. ಇದನ್ನು ಸರಿಯಾಗಿ ಕಟ್ಟಿದರೆ ಭವಿಷ್ಯದಲ್ಲಿ 3 ಲಕ್ಷದವರೆಗೆ ಸಾಲ ಪಡೆಯುವಂಥ ಅವಕಾಶ PM Vishwakarma ಯೋಜನೆಯಲ್ಲಿ ಇರ್ತದೆ. ಹಾಗಾಗಿ ಇದರ ಸದುಪಯೋಗವನ್ನು ಕೂಡ ತಾವುಗಳು ಪಡಿಬೋದು. ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆ ಮಾಡಲಿಕ್ಕೆ ಇರ್ತದೆ, ಮಾಡಿ ಸದುಪಯೋಗ ಪಡಿಬೋದು. ಮತ್ತೊಂದು ವಿಷಯ ಇರುವಂಥದ್ದು PMFME ಯೋಜನೆ ಅಂತೇಳಿ, ಪ್ರಧಾನಮಂತ್ರಿಗಳ ಕಿರು ಆಹಾರ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಅಂತೇಳಿ. ನೀವು ಆಹಾರ ಉದ್ದಿಮೆಯಲ್ಲಿ ತಿನ್ನುವಂಥ ಪದಾರ್ಥ, ಹಪ್ಪಳ, ಸಂಡಿಗೆ, ನಿಪ್ಪಟ್ಟು ಅಥವಾ ಸ್ಥಳೀಯ ಖಾದ್ಯಗಳನ್ನು ಬ್ರ್ಯಾಂಡ್ ಆಗಿ ನೀವು ಮಾರುಕಟ್ಟೆಗೆ ತರುದಿದ್ರೆ ತಿನ್ನುವಂಥ ಪದಾರ್ಥ ಆಗಿರಬೇಕು. ಅಂಥದ್ದೇನಾದರೂ ನೀವು ಪ್ರಾರಂಭ ಮಾಡೋದಿದ್ರೆ PMFME ಯೋಜನೆಯಡಿಯಲ್ಲಿ ಸಾಲ ಸೌಕರ್ಯವನ್ನು ಪಡಿಬೋದು. ಪ್ರಧಾನಮಂತ್ರಿಗಳ ಕಿರು ಆಹಾರ ಉದ್ಯಮಿಗಳು ನಿಯಮಬದ್ಧಗೊಳಿಸುವಿಕೆ. ನಿಮಗೆ ಬೇಕಾಗಿರುವಂಥ ಮೆಷಿನ್, ಗ್ರೈಂಡರ್ ಆಗಿರ್ಬೋದು, ಮಿಕ್ಸಿ ಆಗಿರ್ಬೋದು, ಪ್ಯಾಕಿಂಗ್ ಮೆಷಿನ್ ಆಗಿರ್ಬೋದು, ಲೇಬಲಿಂಗ್ ಮೆಷಿನ್ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಮಾರ್ಕೆಟಿಂಗ್ ಸಪೋರ್ಟ್ ಆಗಿರಬೇಕು. ಇದಕ್ಕೆಲ್ಲದಕ್ಕೂ ಕೂಡ ಈ PMFME ಯೋಜನೆಯಡಿಯಲ್ಲಿ ಸಾಲ ಸೌಕರ್ಯವನ್ನು ತಾವುಗಳು ಪಡಿಬೋದು. ಪಡೆದ್ರೆ ವಿಶೇಷತೆ ಏನು ಕೇಳಿದರೆ, ಕೇಂದ್ರ ಸರ್ಕಾರ 35% ಸಬ್ಸಿಡಿಯನ್ನು PMFME ಯೋಜನೆಯಡಿಯಲ್ಲಿ ಕೊಡ್ತಾ ಇದೆ. ಇನ್ನು ಆಹಾರ ಉದ್ದಿಮೆ ಅಂತ ಹೇಳಿದ ಕೂಡಲೇ ಸಾಕಷ್ಟು ಪರವಾನಿಗೆ, ಲೈಸೆನ್ಸ್, ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆ ಮಾಡಲಿಕ್ಕೆ, ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡಲಿಕ್ಕೆಲ್ಲ ಇರ್ತದೆ. ಯಾವುದೇ ಉದ್ದಿಮೆ ಪ್ರಾರಂಭ ಮಾಡಬೇಕಾದ್ರೂ ಬ್ಯಾಂಕಲ್ಲಿ ಉದ್ಯಮ ಆಧಾರ್ registration, project report, trade licence ಇತ್ಯಾದಿ ಕೇಳ್ತಾರೆ. ಆ ಅಂಥ ಸಂದರ್ಭದಲ್ಲಿ PMFME ಮಾಡುವಾಗ ನಿಮಗೆ ಈ ಯೋಜನೆ ಅಡಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಇರ್ತಾರೆ. ಅವರ ಸದುಪಯೋಗವನ್ನು ಪಡ್ಕೊಂಡು, ಇವರ ಸಹಕಾರವನ್ನು ಪಡ್ಕೊಂಡು ಈಸಿಯಾಗಿ ನೀವು ಸಾಲ ಸೌಕರ್ಯವನ್ನು ಕೂಡ ಪಡಿಬೋದು. ಯಾವುದರಲ್ಲಿ? PMFME ಯೋಜನೆ ಅಡಿಯಲ್ಲಿ. ನಂತರ 35% ಸಬ್ಸಿಡಿಯನ್ನು ಕೂಡ ಈ ಯೋಜನೆಯಲ್ಲಿ ಪಡೆಯುವಂಥ ಅವಕಾಶ, ಇದರ ಸದುಪಯೋಗವನ್ನು ತಾವುಗಳು ಪಡಿಬೋದು. ಇನ್ನು ವಿಶೇಷವಾಗಿ ಕೃಷಿಯಲ್ಲಿ ಡಿಪ್ಲೊಮೊ, ಪದವಿ, ಇಂಜಿನಿಯರಿಂಗ್ ಮಾಡಿದಂಥ ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ, ಅವರು ರೈತರಿಗೆ ಬೇಕಾಗುವಂಥ ಸಲಕರಣೆ, ಉಪಕರಣಗಳು, ತಂತ್ರಜ್ಞಾನದ ಸಹಾಯವನ್ನು ನೀವು ಕೊಡೋದಿದ್ರೆ ಅವರಿಗಾಗಿ ವಿಶೇಷವಾಗಿ ಭಾರತ ಸರ್ಕಾರ ಯೋಜನೆಯನ್ನು ಜಾರಿಗೆ ತಂದಿದೆ. ACABC ಅಂತೇಳಿ, agri clinic and agri business scheme ಅಂತೇಳಿ. ರೈತರಿಗೆ ಸಹಾಯವಾಗುವಂಥ ಮಣ್ಣು ಪರೀಕ್ಷಾ ಕೇಂದ್ರ ಆಗಿರ್ಬೋದು, ರೈತರಿಗೆ ಬೇಕಾದಂಥ ಸಲಕರಣೆ ಅಥವಾ ಮೆಷಿನರಿಗಳನ್ನು ಕೊಡುವಂಥ ಘಟಕವನ್ನು ನೀವು ಸ್ಥಾಪನೆ ಮಾಡೋದಿದ್ರೆ ಸಾಲ ನಂತರ ಸಬ್ಸಿಡಿ ಕೊಡುವಂಥ ವ್ಯವಸ್ಥೆ ನಬಾರ್ಡ್ ಮೂಲಕ, ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಮೂಲಕ ಭಾರತ ಸರ್ಕಾರ ಸೌಲಭ್ಯವನ್ನು ಕೊಡ್ತಾ ಇದೆ. ಇದರ ಸದುಪಯೋಗವನ್ನು ತಾವುಗಳು ಪಡಿಬೋದು. ಇನ್ನು ಕೃಷಿಕರಿಗೆ ಮುಖ್ಯವಾಗಿ ಅವರು ಬೆಳೆದಂಥ ಬೆಳೆಯನ್ನು ಸ್ಟೋರ್ ಮಾಡಲಿಕ್ಕೆ, ಗೋಡನ್ ನಿರ್ಮಾಣ ಮಾಡಲಿಕ್ಕೆ ಅಥವಾ ಅವರ ಉತ್ಪನ್ನವನ್ನು ಮಾರುಕಟ್ಟೆಗೆ ತಲುಪಿಸುವಲ್ಲಿ ಅವರಿಗೆ ಇಡಬೇಕಾದಂಥ ಜಾಗ ಇರ್ತದೆ. ಅದರ ಸದುಪಯೋಗವನ್ನು ಪಡಿಬೇಕು ಅಂತಿದ್ರೆ ನಾವೇನು ಅಂತ ಹೇಳಿದರೆ ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್, ಕೃಷಿ ಮೂಲಭೂತ ಸೌಕರ್ಯ ನಿಧಿಯಲ್ಲಿ ಸಾಲ ಸೌಕರ್ಯವನ್ನು ಕೂಡ ಪಡಿಬೋದು. ಇಷ್ಟು ಸೌಲಭ್ಯಗಳನ್ನು ಭಾರತ ಸರ್ಕಾರ ಕೊಟ್ಟಿದೆ. ಇದರ ಸದುಪಯೋಗವನ್ನು ತಾವುಗಳು ಪಡಿಬೋದು. ಇನ್ನು ವಿಶೇಷವಾಗಿ ಮೀನುಗಾರಿಕೆ, ಹೈನುಗಾರಿಕೆ, ಕೃಷಿಯಲ್ಲಿ ತೊಡಗಿಕೊಂಡವರಿದ್ದರೆ ಅವರಿಗೆ KCC card ಅಂತ ಸೌಲಭ್ಯ ಇದೆ. ಇದರ ಮೂಲಕ ಏನು ಅಂತ ಹೇಳಿದರೆ ನಮಗೆ ಬಡ್ಡಿ ವಿನಾಯಿತಿ ಸಾಲ ಕೊಡುವಂಥದ್ದು. ನೀವು ಎಷ್ಟು ಬೆಳೆ ಬೆಳಿತೀರಿ, ಎಷ್ಟು ಏನು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದೀರಿ, ಇದರ ಮಾಹಿತಿಯನ್ನು ಕೊಟ್ಟರೆ ಇದಕ್ಕೆ ಜಿಲ್ಲಾ ಮಟ್ಟದಲ್ಲಿ ಸ್ಕೇಲ್ ಆಫ್ ಫೈನಾನ್ಸ್ ಅಂತ ಇರ್ತದೆ. ಅದರ ಆಧಾರದ ಮೇಲೆ ನಿರ್ವಹಣೆಗಾಗಿ ನಿಮಗೆ ಸಾಲ ಕೊಡುವಂಥ ವ್ಯವಸ್ಥೆ ಇದೆ. ಇದರಲ್ಲಿ ನಿಜವಾಗ್ಲೂ 7% ಬಡ್ಡಿ, ಸರಿಯಾದ ಸಮಯಕ್ಕೆ ಸಾಲ ಮರುಪಾವತಿ ಮಾಡಿದರೆ 3% ಬಡ್ಡಿ ವಿನಾಯಿತಿಯಾಗಿ 4% ಬಡ್ಡಿ ದರದಲ್ಲಿ ಈ ಸೌಲಭ್ಯ ಸಿಗುವಂಥದ್ದು. ಇಷ್ಟೆಲ್ಲ ಸೌಲಭ್ಯವನ್ನು ನಮ್ಮ ಬ್ಯಾಂಕ್ ಮತ್ತು ಅಂಚೆ ಕಚೇರಿಯಲ್ಲಿ ಲಭ್ಯ ಇದೆ. ಇದರ ಸದುಪಯೋಗವನ್ನು ಪಡೀರಿ. ಇನ್ನು ಅಂಚೆ ಇಲಾಖೆ ಸಿಬ್ಬಂದಿ ನಮ್ಮೊಂದಿಗಿದ್ದಾರೆ. ಯಾರಿಗಾದರೂ ಆಧಾರ್ ತಿದ್ದುಪಡಿ, ಅಪ್ಡೇಟ್ ಇತ್ಯಾದಿ ಮಾಹಿತಿಗಳು ಬೇಕು ಅಂತಿದ್ರೆ ಸಿಬ್ಬಂದಿಗಳು ಮಾಹಿತಿ ಕೊಡಲಿಕ್ಕೆ ತಯಾರಿದ್ದಾರೆ. ಮತ್ತು ಇಲ್ಲಿ ಒಂದು ವಿಶೇಷವಾಗಿ ಪೋಸ್ಟಲಲ್ಲಿ ಅಕೌಂಟನ್ನು ಓಪನ್ ಮಾಡಿದರೆ 10 ಲಕ್ಷ ರೂಪಾಯಿಯ ವಿಮಾ ಸೌಕರ್ಯ ಇರ್ತದೆ. ಇದರಲ್ಲಿ ಮೃತಪಟ್ಟರು ಕೂಡ 10 ಲಕ್ಷ ರೂಪಾಯಿ ಸಿಗ್ತದೆ. ಮತ್ತು ಶಾಶ್ವತ ಅಂಗನ್ಯೂನ್ಯತೆಗಳಾದರೂ ಕೂಡ 10 ಲಕ್ಷ ಕವರೇಜ್ ಇರ್ತದೆ. 396 ಅಲ್ವಾ ಸರ್? ಅಂಚೆ ಇಲಾಖೆ ಸರ್ 396 ಅಲ್ವಾ? 396 ಪಾವತಿ ಮಾಡಿದರೆ 10 ಲಕ್ಷ ರಿಸ್ಕ್ ಕವರೇಜ್ ಇರ್ತದೆ. 18ರಿಂದ 70 ವರ್ಷದ ಒಳಗಿನವರು ಈ IPPB account ಖಾತೆಯನ್ನು ತೆರೆದು ನಂತರ ವಿಮಾ ಸೌಕರ್ಯವನ್ನು ಪಡಿಬೋದು. ಮತ್ತು ಒಂದು ವೇಳೆ ಆರೋಗ್ಯ ಸಮಸ್ಯೆಯಿಂದ ಅವರು ಅಡ್ಮಿಟ್ ಆದರೆ, ಕ್ರಿಟಿಕಲ್ ಏನಾದರೂ ಅವರಿಗೆ ICU ಅಲ್ಲಿ ಟ್ರೀಟ್ಮೆಂಟ್ ಬೇಕು ಅಂತಿದ್ರೆ, ಒಳರೋಗಿಯಾಗಿ ಚಿಕಿತ್ಸೆ ಪಡಿಬೇಕಿದ್ರೆ 60,000 ತನಕ ವೈದ್ಯಕೀಯ ವೆಚ್ಚ ಸಿಗ್ತದೆ. ಅದರಲ್ಲಿ ಹೊರರೋಗಿಯಾಗಿ ಚಿಕಿತ್ಸೆ ತಗೊಂಡ್ರೆ 30,000 ತನಕ ವೈದ್ಯಕೀಯ ವೆಚ್ಚ ಸಿಗ್ತದೆ. ಮತ್ತು ಒಂದು ವೇಳೆ ಆ ವಿಮೆ ಮಾಡಿದಂಥ ವ್ಯಕ್ತಿ ಮೃತಪಟ್ಟರೆ ಅವರಿಗೆ ಡಿಪೆಂಡೆಂಟ್ಸ್ ಮಕ್ಕಳಿದ್ರೆ ಅವರಿಗೆ ಸ್ಕಾಲರ್ಶಿಪ್ ಕೊಡುವಂಥ ವ್ಯವಸ್ಥೆ ಕೂಡ ಇದೆ. ಮತ್ತು ಆಂಬುಲೆನ್ಸ್ ವೆಚ್ಚ ಇದೆ. ಮತ್ತು ವಿಶೇಷವಾಗಿ ಡಿಪೆಂಡೆಂಟ್ಸ್ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಅಂತ್ಯ ಸಂಸ್ಕಾರ, ಅವರು ವಿಮೆ ಮಾಡಿದಂಥ ವ್ಯಕ್ತಿ ತೀರ್ಕೊಂಡ್ರೆ ಅಂತ್ಯ ಸಂಸ್ಕಾರಕ್ಕೂ ಕೂಡ ಹಣ ಕೊಡುವಂಥ ವ್ಯವಸ್ಥೆ ಈ IPPB ಅಕೌಂಟಲ್ಲಿ ವಿಮೆ ಮಾಡಿಸಿದ್ರಿದೆ. ಸಾಕಷ್ಟು ಸೌಲಭ್ಯಗಳು ಅಂಚೆ ಇಲಾಖೆಯಲ್ಲಿ ಕೂಡ ಇದೆ. ಆಧಾರ್ ತಿದ್ದುಪಡಿಯ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತಾರೆ. ಏನಾದರೂ ಮಾಹಿತಿಗಳು ಬೇಕಿದ್ರೆ ಕೇಳ್ಬೋದು. ಅದೇ ರೀತಿ ನಮ್ಮಲ್ಲಿ ಉಜ್ವಲ ಗ್ಯಾಸ್ ಯೋಜನೆಯ ಸ್ಟಾಲನ್ನು ಹಾಕಿದ್ದಾರೆ. ಇಲ್ಲಿ ಕೂಡ ಅಷ್ಟೇ, BPL ಕುಟುಂಬದವರು ಯಾರಾದರೂ ಗ್ಯಾಸ್ ಕನೆಕ್ಷನ್ ಹೊಂದಿಲ್ಲ ಅಂತಿದ್ರೆ ಅವರು ಉಚಿತವಾಗಿ ಗ್ಯಾಸ್ ಸಂಪರ್ಕವನ್ನು ಪಡಿಬೋದು. ಸ್ಟವ್ ಆಗಿರ್ಬೋದು, ಸಿಲಿಂಡರ್ ಆಗಿರ್ಬೋದು, ಇತ್ಯಾದಿ ಉಪಕರಣಗಳು ಫ್ರೀಯಾಗಿ ಸಿಗ್ತಾ ಇದೆ. ಇದರ ಸದುಪಯೋಗವನ್ನು ತಾವುಗಳು ಪಡ್ಕೊಳ್ಬೋದು. ಮತ್ತೊಂದು, ನಮ್ಮ ವಾಹನದಲ್ಲಿ ಒಂದು QR code ಇದೆ. ನಾವು ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದೇವೆ. ಯಾರಿಗೆ ಸಾಧ್ಯ ಆಗ್ತದೆ ಈ QR ಕೋಡನ್ನು ಸ್ಕ್ಯಾನ್ ಮಾಡಿ, ಇದರಲ್ಲಿ ಒಂದು ಕ್ವಿಜ್ ಬರ್ತದೆ. ಸಾಕಷ್ಟು ಭಾರತ ಸರ್ಕಾರದ ಯೋಜನೆಯ ಬಗ್ಗೆ ಇರ್ತದೆ. ಯಾರಾದರೂ ಕ್ವಿಝನ್ನು ಆನ್ಸರ್ ಮಾಡಿದರೆ ರೆಫರಲ್ ಕೋಡನ್ನು ಕೊಡ್ತಾರೆ, ಇಲ್ಲಿ ಸಿಬ್ಬಂದಿ ಇದ್ದಾರೆ. ಅದನ್ನು ಬಳಕೆ ಮಾಡಿಕೊಂಡು ನೀವು ಕ್ವಿಝಲ್ಲಿ ಆನ್ಸರ್ ಮಾಡಿದರೆ ಒಂದು ಕ್ಯಾಪ್ ಮತ್ತು ಒಂದು ಟೀ ಶರ್ಟ್ ಪಡೆಯುವಂಥ ಅವಕಾಶ ಕೂಡ ಇದೆ. ಇದರ ಸದುಪಯೋಗವನ್ನು ಕೂಡ ತಾವುಗಳು ಪಡಿಬೋದು. ಸರಿ ಅಲ್ವಾ? ಇದು ಇಷ್ಟು ಸೌಲಭ್ಯದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ. ಏನಾದರೂ ಸಂಶಯಗಳಿದ್ದರೆ ಬ್ಯಾಂಕ್ನ ಅಧಿಕಾರಿಗಳು ಇದ್ದಾರೆ ಅಥವಾ ಸಂಬಂಧಪಟ್ಟ ಇಲಾಖೆಯವರಿದ್ದಾರೆ, ನಿಮಗೆ ಉತ್ತರವನ್ನು ಕೊಡ್ತಾರೆ. ಏನಾದರೂ ಚರ್ಚೆಗಳು ಅಥವಾ ಕೇಳ್ತಿದ್ರೆ. ಮತ್ತು ಗ್ಯಾಸ್ KYC ಸಂಬಂಧಪಟ್ಟದ್ದು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. BPL ಕುಟುಂಬದವರು ಉಜ್ವಲ ಕನೆಕ್ಷನ್ ಹೊಂದಿದವರು ಅವರು KYC ಮಾಡಬೇಕು ಅಂತಿದೆ, ಅದನ್ನು ಕೂಡ ಇಲ್ಲಿ ಸ್ಥಳದಲ್ಲಿ ಮಾಡ್ತಾ ಇದ್ದಾರೆ. ಇದರ ಸದುಪಯೋಗವನ್ನು ತಾವುಗಳು ಪಡಿಬೋದು.
ಒಳ್ಳೆ ರೀತಿಯಲ್ಲಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ನಮ್ಮ ಸೋಮೇಶ್ವರ ಜನಸಾಮಾನ್ಯರ ಕಡೆಯಿಂದ. Thank you sir.
ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ Tukaram sir, Central Bureau of Communication, ಇವರಿಗೆ ಸೇರಿರುವ ಸಮಸ್ತರ ಪರವಾಗಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಡೇ ನೋಡಲ್ ಆಫೀಸರ್ ಆಗಿರುವಂಥ UBI ಶಾಖೆಯ ಮುಖ್ಯ ವ್ಯವಸ್ಥಾಪಕರಾದಂಥ ಸಂಜೀವ್ ಸರ್ ಇವರಿಗೆ ಧನ್ಯವಾದವನ್ನು ಸಮರ್ಪಿಸ್ತಿದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಶಿಕ್ಷಕ ವರ್ಗದವರಿದ್ದಾರೆ ಮತ್ತು ವಿದ್ಯಾರ್ಥಿ ಸಮೂಹ ಇದ್ದಾರೆ, ನಿಮಗೂ ಕೂಡ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸ್ತಿದ್ದೇನೆ. ಸರ್ಕಲ್ನ ಸದಸ್ಯರು, ಅದೇ ರೀತಿ ಎಲ್ಲ ಪದಾಧಿಕಾರಿಗಳು ಸದಸ್ಯರಿದ್ದೀರಿ, ನಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸ್ತಿದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಅಂಚೆ ಕಚೇರಿಯ ಸಿಬ್ಬಂದಿ ವರ್ಗ, ಉಜ್ವಲ ಗ್ಯಾಸ್ ಕನೆಕ್ಷನ್ ಸಿಬ್ಬಂದಿ ವರ್ಗ, ಅದೇ ರೀತಿ ಸೋಮೇಶ್ವರ ಪುರಸಭೆಯ ಸಿಬ್ಬಂದಿ ವರ್ಗದವರು ಮತ್ತು ಸ್ವಸಹಾಯ ಗುಂಪಿನ ಮಹಿಳೆಯರಿದ್ದೀರಿ ಮತ್ತು ಸೇರಿರುವ ಸಮಸ್ತರಿಗೆ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಸಮರ್ಪಿಸಿದ್ದೇನೆ.